ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಪಾಲಕ್ ಪಲಾವ್ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ನಾನು ಒಂದು ಕಟ್ ಪಾಲಕ್ ತೊಗೊಂಡಿದ್ದೀನಿ ಫ್ರೆಂಡ್ಸ್. ನೀವು ಎಷ್ಟು ಕ್ವಾಂಟಿಟಿ ತೊಗೊತೀರಾ ಅಷ್ಟು ತೊಗೊಳ್ಳಿ. ನಾನು 2 ಪಾವ್ಗೆ ಒಂದು ಕಟ್ ಪಾಲಕ್ ತೊಗೊಂಡಿದ್ದೀನಿ. ಅದನ್ನು ಎಲೆ ಮಾತ್ರ ತೊಗೊಂಡು ಪಾಲಕ್ನ ಬಿಡಿಸ್ಕೊಂಡಿದ್ದೀನಿ ಫ್ರೆಂಡ್ಸ್. ಆ ಕಡ್ಡಿ ಎಲ್ಲ ಏನೂ ತೊಗೊಂಡಿಲ್ಲ. ನಾನು ರುಬ್ಬಕ್ಕೆ ಇದಕ್ಕೆ ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಮತ್ತು ತೆಂಗಿನಕಾಯಿ ಸ್ವಲ್ಪ ತೊಗೊಂಡಿದ್ದೀನಿ ರುಬ್ಬಕ್ಕೆ. ಇದನ್ನು ಚೆನ್ನಾಗಿ ಇದನ್ನೆಲ್ಲ ತೊಳ್ಕೊಂಡು ಇದನ್ನು ರುಬ್ಕೊಳಕ್ಕೆ ಇದು ಒಂದು ಈರುಳ್ಳಿ ಎಲ್ಲನೂ ಬೇಕಾಗುತ್ತೆ ನೋಡಿ. ಇದನ್ನು ನಾನೀಗ ಪಾಲಕ್ನ ಚೆನ್ನಾಗಿ ಉಪ್ಪು ನೀರಲ್ಲಿ 2-3 ಸಲ ಚೆನ್ನಾಗಿ ಮಣ್ಣೆಲ್ಲ ಇರುತ್ತಲ್ಲ ಫ್ರೆಂಡ್ಸ್, ಉಪ್ಪಲ್ಲಿ ಹಾಕ್ಕೊಂಡು ತೊಳ್ಕೊಂಡ್ರೆ ಚೆನ್ನಾಗಿರುತ್ತೆ ನೋಡಿ. ಇದಕ್ಕೆ ನಾನು ಪಾಲಕ್ನ ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮಿಕ್ಸಿ ಜಾರ್ಗೆ ಒಂದು ಈರುಳ್ಳಿನೂ ಹಸಿದು ತೊಗೊಂಡಿದ್ದೀನಿ, ಅದನ್ನು ರುಬ್ಬಕ್ಕೆ ಹಾಕ್ಕೊತಾ ಇದ್ದೀನಿ. ಏನೇನು ಹಾಕಿದ್ದೀನಿ ಅಂದರೆ ಈರುಳ್ಳಿ ಒಂದು, ಹಸಿಮೆಣ್ಸಿನ್ಕಾಯಿ ನೀವು ಖಾರಕ್ಕೆ ನೋಡ್ಕೊಂಡು ಹಾಕ್ಕೊಳ್ಳಿ, ಮತ್ತು ಶುಂಠಿ ಮತ್ತು ಬೆಳ್ಳುಳ್ಳಿ ಇಷ್ಟನ್ನು ರುಬ್ಬಕ್ಕೆ ತೊಗೊಂಡಿದ್ದೀನಿ. ನೆಕ್ಸ್ಟು ಈ ಕಡೆ ಒಂದು ಬಾಣಲಿ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಅದು ಬಿಸಿ ಆದಮೇಲೆ ಪಾಲಕ್ಕೆಲ್ಲ ನೀಟಾಗಿ ತೊಳೆದಿದ್ದೀರಲ್ಲ ಅದನ್ನು ಇದಕ್ಕೆ ಹಾಕ್ಬಿಟ್ಟು ಚೆನ್ನಾಗಿ ಹುರ್ಕೊಬೇಕು. ಇದು ಯಾಕಂದರೆ ಫ್ರೆಂಡ್ಸ್, ಎಲ್ಲರೂ ನೀರಿಗೆ ಹಾಕ್ಬಿಟ್ಟು ಎತ್ತು ಬಿಡ್ತಾರೆ, ಅದು ಒಂಥರ ಟೇಸ್ಟು ಇನ್ನೊಂಥರ ಡಿಫ್ರೆಂಟಾಗಿರುತ್ತೆ. ಈ ಥರ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ಈ ಥರ ನಾವು ಇದನ್ನು ಹುರ್ಕೊಂಡ್ಬಿಟ್ಟು ಹಾಕ್ಕೊಂಡ್ರೆ ಹಸಿ ವಾಸನೆ ಬೇಗ ಹೋಗುತ್ತೆ ಅಂದ್ಬಿಟ್ಟು, ಸೊಪ್ಪಲ್ಲಿ ಹಸಿ ವಾಸನೆ ಜಾಸ್ತಿ ಇರೋದ್ರಿಂದ ನಾವು ಇದನ್ನು ಚೆನ್ನಾಗಿ ಹುರ್ಕೊಂಡಾಗ ಹಸಿ ವಾಸನೆ ಹೋಗುತ್ತೆ. ಮತ್ತು ನೀರು ಬಿಟ್ಕೊಂಡ್ಬರುತ್ತಲ್ಲ ಫ್ರೆಂಡ್ಸ್, ಅದೆಲ್ಲ ಹಿಮ್ರೋವರೆಗೂ ಅದನ್ನು ನಾವು ಚೆನ್ನಾಗಿ ಹುರ್ಕೊಬೇಕು. ಅಕ್ಕಿನ ನೆನೆಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅಕ್ಕಿ ನೆನೆಸಿದ್ರೆ ಉದುರುದ್ರಾಗಿ ಚೆನ್ನಾಗಾಗುತ್ತೆ ಅಂದ್ಬಿಟ್ಟು ನಾನು ಮಾಮೂಲಿ ಸೋನಾ ಮಸೂರಿ ರೈಸೇ ತೊಗೊಂಡಿರೋದು, ಅದರಲ್ಲೇ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೀವು ಬೇಕಾದ್ರೆ ಬಾಸುಮತಿ ರೈಸು ಮತ್ತು ಜೀರಾ ರೈಸಿಂದನೂ ಮಾಡ್ಕೊಬೋದು, ಟೇಸ್ಟು ಇನ್ನೂ ಚೆನ್ನಾಗಿ ಬರುತ್ತೆ. ನಾನೀಗ ಒಂದು ಕುಕ್ಕರ್ ಇಟ್ಬಿಟ್ಟು ಅದಕ್ಕೆ ಎಣ್ಣೆ ಹಾಕ್ಕೊತಾ ಇದ್ದೀನಿ. ನೀವು ಎಣ್ಣೆ ಸ್ವಲ್ಪ ಜಾಸ್ತಿ ಕಮ್ಮಿ ನೋಡ್ಕೊಂಡು ಹಾಕ್ಕೊಳ್ಳಿ. ನೋಡಿ, ಈ ಥರ ನೀರು ಬಿಟ್ಕೊಂಬರುತ್ತೆ. ಈ ಥರವರೆಗೂ ಫುಲ್ಲು ಇದೆಲ್ಲ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಹುರ್ಕೊತಾ ಇದ್ದೀನಿ ಆ ಕಡೆ. ನೋಡಿ, ಇದಕ್ಕೆ ಹುರಿಯೋದು, ಇದಕ್ಕೆ ಸ್ವಲ್ಪ ಸೋಂಪು, ಚಕ್ಕೆ ಲವಂಗ, ಪಲಾವ್ ಎಲೆ, ಅನಾನಸ್ ಹೂವು, ಅದನ್ನು ನಿಮಗೆ ಪಲಾವ್ ಸಾಮಾನೆಲ್ಲ ಬರುತ್ತಲ್ಲ ಅದನ್ನು ಹಾಕ್ಕೊಳ್ಳಿ. ಪಲಾವ್ ಎಲೆ, ಚಕ್ಕೆ, ನೀವು ಕ್ವಾಂಟಿಟಿ ಜಾಸ್ತಿ ಹಾಕಿದ್ರೆ ಜಾಸ್ತಿ ಫ್ಲೇವರ್ ಬಂದ್ಬಿಡುತ್ತೆ ಫ್ರೆಂಡ್ಸ್. ನೀವು ನೋಡಿಕೊಂಡು ಹಾಕ್ಕೊಬೇಕು, ನೀವು ಕ್ವಾಂಟಿಟಿ ನೋಡ್ಕೊಂಡು ಹಾಕ್ಕೊಳ್ಳಿ. ಮತ್ತು ಇದನ್ನು ನೋಡಿ, ಈ ಕಡೆ ಇದನ್ನು ಕೆಂಪಾದ್ಮೇಲೆ ಹಂಗೆ ನಾನು ಒಂದು 2 ಈರುಳ್ಳಿ ದೊಡ್ಡ ಉದ್ದುದ್ದ ಹಚ್ಚಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಬೇಕು. ನಾನು ಹಸಿ ಬಟಾಣಿ ಇಲ್ಲ ಅಂದ್ಬಿಟ್ಟು ಇದು ಒಣಗಿರೋ ಬಟಾಣಿನ ನೆನೆಸಿದ್ದೆ. ಈರುಳ್ಳಿ ಜೊತೆಗೆ ಹಾಕಿದ್ರೆ ಅದು ಚೆನ್ನಾಗಿ ಬೇಗ ಬೇಯುತ್ತೆ ಅಂದ್ಬಿಟ್ಟು ಈರುಳ್ಳಿ ಜೊತೆಗೇ ಹಾಕ್ಬಿಟ್ಟಿದ್ದೀನಿ. ಆ ಈರುಳ್ಳಿ ಬೇಯೋ ಅಷ್ಟೊತ್ತಿಗೆ ನಾವು ಮಿಕ್ಸಿ ಜಾರ್ಗೆಲ್ಲ ರೆಡಿ ಮಾಡಿದ್ದೀವಲ್ಲ ಫ್ರೆಂಡ್ಸ್, ಅದನ್ನೆಲ್ಲ ರುಬ್ಕೊಳ್ಳೋಣ.
ಅದನ್ನು ರುಬ್ಕೊಂಬಿಟ್ಟು ಅದನ್ನು ಚೆನ್ನಾಗಿ ನುಣ್ಣಗೆ ರುಬ್ಕೊಂಡು ಈ ಪಾಲಕ್ನ ಎಲ್ಲ ಇಮುರ್ಸ್ಕೊಂಬಿಟ್ಟು ಇದನ್ನು ರುಬ್ಬಕ್ಕೆ ಹಾಕ್ಕೊಬೇಕು. ಇದನ್ನು ಹಾಕ್ಬಿಟ್ಟು ಜಾಸ್ತಿ ರುಬ್ಬೋದೇನು ಬೇಕಾಗಿಲ್ಲ, ಸ್ವಲ್ಪ ಒಂದೆರಡು ರೌಂಡ್ ಮಾಡಿದ್ರೆ ಅದು ತರಿ ತರಿಯಾಗಿ ರೆಡಿ ಆಗುತ್ತೆ. ನೋಡಿ, ಈಗ ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ಈಗ ಒಂದು 2 ಟೊಮೊಟೊ ಹಾಕಿದ್ದೀನಿ ನಾನು. 2 ಟೊಮೊಟೊನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೆಕ್ಸ್ಟು ಇದಕ್ಕೆ ನಾವು ನೋಡಿ ಈ ಟೊಮೊಟೊ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ರುಬ್ಕೊಂಡು ರೆಡಿ ಮಾಡಿ ಇಟ್ಕೊಳ್ಳೋಣ ಅದನ್ನು. ಈ ಪಾಲಕ್ನ ಹಾಕಿದಾಗ ಜಾಸ್ತಿ ನುಣ್ಣಗೇನು ಮಾಡೋದು ಬೇಕಾಗಿಲ್ಲ, ಸ್ವಲ್ಪ ಉಪ್ಪು ಹಾಕ್ಕೊಂಡು ನೀವು ಇದನ್ನು ಚೆನ್ನಾಗಿ ಫ್ರೈ ಮಾಡಿ. ಈ ಪಾಲಕು ಎಷ್ಟು ಒಳ್ಳೆಯದು ಅಂದರೆ ಫ್ರೆಂಡ್ಸ್, ನಮಗೆ ಬ್ಲಡ್ ಶುಗರ್ಗೆ ಎಲ್ಲನೂ ಕಮ್ಮಿ ಮಾಡುತ್ತೆ. ಐರನ್ನು, ಕ್ಯಾಲ್ಶಿಯಮ್ಮು, ವಿಟಮಿನ್ಸ್ ಎಲ್ಲ ಇರೋದ್ರಿಂದ ನೀವು ಲಂಚ್ ಬ್ರೇಕ್ಗೆಲ್ಲ ಮಾಡೋದ್ರಿಂದ ಮಕ್ಕಳು ಇಷ್ಟಪಟ್ಟು ತಿಂತಾರೆ ಮತ್ತು ಹೆಲ್ದಿಯಾಗೂ ಇರುತ್ತೆ. ನಾವು ವಾರಕ್ಕೊಂದ್ಸಲ ಈ ಥರ ಮಾಡಿಕೊಟ್ರೆ ಮಕ್ಕಳಿಗೆ ತುಂಬ ಹೆಲ್ದಿಯಾಗಿ ನಮ್ಮ ಮನೆಯಲ್ಲೇ ಇಷ್ಟಪಟ್ಟು ತಿಂತಾರೆ, ಮನೆಯಲ್ಲಿ ಮಾಡಿಕೊಡ್ಬೋದು ಈ ಥರ. ನೋಡಿ, ಇದು ರುಬ್ಬಿದ್ದೀನಲ್ಲ, ಅದನ್ನೆಲ್ಲ ಇದಕ್ಕೆ ಹಾಕ್ಕೊಂಡ್ಬಿಡ್ತಾಯಿದ್ದೀನಿ. ಸ್ವಲ್ಪ ಜಾಸ್ತಿ ನುಣ್ಣಗೆ ಮಾಡೋದೇನು ಬೇಕಾಗಿಲ್ಲ, ಸ್ವಲ್ಪ ಈ ಥರ ತರಿ ತರಿಯಾಗಿ ಇದನ್ನು ನುಣ್ಣಗೆ ಮಾಡಿ ಇದಕ್ಕೆ ಹಾಕ್ಕೊತಾ ಇದ್ದೀನಿ ನೋಡಿ. ಇದರಲ್ಲೂ ಸ್ವಲ್ಪ ಬೇಗನೆ ನೀವು ಆ ಥರ ಹುರಿದಾಗ ಬೇಗ ಎಣ್ಣೆ ಬಿಟ್ಕೊಂಬರುತ್ತೆ ಅಂತ ಅದನ್ನು ಹುರ್ಕೊಂಡ್ರೆ ಇನ್ನೂ ಸ್ಮೆಲ್ಲು ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನಾನು ಫಸ್ಟ್ ಟೈಮ್ ಮಾಡಿದ್ದು ಯಾವ ರೀತಿ ಬರುತ್ತೆ ಅಂತ ನನಗೂ ಗೊತ್ತಿಲ್ಲ, ತುಂಬ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ನೀವು ಈ ಥರ ಟ್ರೈ ಮಾಡಿ, ಸೂಪರಾಗಿರುತ್ತೆ. ನೋಡಿ, ಈ ಥರ ಇದಕ್ಕೆ ಇವಾಗ ಧನಿಯಾ ಪೌಡರು, ಸ್ವಲ್ಪ ಗರಂ ಮಸಾಲ ಹಾಕ್ಕೊತಾ ಇದ್ದೀನಿ. ಇದನ್ನು ಚೆನ್ನಾಗಿ ಎಣ್ಣೆ ಬಿಟ್ಕೊಂಬರೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಮೇಲೆ ಇದಕ್ಕೆ ಸ್ವಲ್ಪ ಕ್ಯಾಪ್ಸಿಕಮ್ ಒಂದಿತ್ತು, ಅದನ್ನು ಹಾಕಿದ್ದೀನಿ. ನೀವು ಬೇಕಾದ್ರೆ ಇದಕ್ಕೆ ಗ್ರೀನ್ ಕಲರ್ ತರಕಾರಿ, ನೀವು ಬೇಕಾದ್ರೆ ಬೀನ್ಸು ಆ ಥರ ನೀವು ಹಾಕ್ಕೊಬೋದು, ಚೆನ್ನಾಗಿರುತ್ತೆ. ನಿಮಗೆ ತರಕಾರಿ ಬೇಕಾದ್ರೂ ಹಾಕ್ಕೊಂಡು ಮಾಡ್ಕೊಬೋದು, ಚೆನ್ನಾಗೇ ಇರುತ್ತೆ. ಅದಕ್ಕೋಸ್ಕರ ಇದು ಪಾಲಕ್ಕು ತುಂಬ ಹೆಲ್ತ್, ಹೇರ್ಗೆ, ಕಣ್ಣಿಗೆ ಎಲ್ಲದಕ್ಕೂ ಒಳ್ಳೆಯದು ಫ್ರೆಂಡ್ಸ್. ಬೋನ್ ಹೆಲ್ತ್ಗೆ ಎಲ್ಲದಕ್ಕೂ ಒಳ್ಳೆಯದು. ನಾವು ಯಾವಾಗಲೂ ವಾರಕ್ಕೊಂದ್ಸತಿನಾದರೂ ಈ ಥರ ಮಾಡ್ಕೊಂಡು ತಿಂದರೆ ನಮ್ಮ ಕೂದಲು ಎಲ್ಲ ಚೆನ್ನಾಗಿ ಬೆಳೆಯುತ್ತೆ, ಮಕ್ಳಿಗೂ ಹೆಲ್ದಿಯಾಗೇ ಇರ್ತಾರೆ. ಅದು ನಾವೇನೋ ಸೊಪ್ಪು ಸಾರೆಲ್ಲ ಮಾಡಿದಾಗ ಅವ್ರು ಸೊಪ್ಪು ಸಾರು ಇದೆಲ್ಲ ತಿನ್ನಲ್ವಲ್ಲ, ಈ ಥರ ಪಲಾವ್ ಟೈಪ್ ಮಾಡಿಕೊಟ್ಟಾಗ ಅವ್ರು ತುಂಬ ಇಷ್ಟಪಟ್ಟು ತಿಂತಾರೆ. ಅದಕ್ಕೆ ನೀವು ಈ ಥರ ಟ್ರೈ ಮಾಡಿ, ಮಕ್ಕಳು ಇಷ್ಟಪಟ್ಟು ತಿಂತಾರೆ. ನಾನು ಸ್ವಲ್ಪ ಉಪ್ಪು ಹಾಕಿದ್ದೆ ಫ್ರೆಂಡ್ಸ್, ಇನ್ನೊಂದು ಸ್ವಲ್ಪ ಬೇಕಾಗಿತ್ತು, ಅದಕ್ಕೆ ಸ್ವಲ್ಪ ಉಪ್ಪು ನೋಡಿಕೊಂಡು ಹಾಕ್ಕೊಳ್ಳಿ. ಯಾಕೆ ಪಾಲಕಲ್ಲಿ ಸೊಪ್ಪು ಯಾವುದೇ ಮಾಡಾಗ ಉಪ್ಪು ನೋಡ್ಕೊಂಡು ಹಾಕ್ಕೊಬೇಕು, ಯಾಕೆಂದರೆ ಉಪ್ಪು ಜಾಸ್ತಿ ಆಗಿಬಿಡುತ್ತೆ, ಅದಕ್ಕೋಸ್ಕರ. ನೋಡಿ, ನೆನೆಸಿದಾಗ ಕುದೀತಾ ಇದೆ. ಇದಕ್ಕೆ ನಾವು ಅಕ್ಕಿನ ಹಾಕಿಬಿಡೋಣ. ಅಕ್ಕಿ ಕುದಿಯೋವಾಗ ಹಾಕ್ಬಿಟ್ಟು ನಾವು ಮುಚ್ಚಿಕ್ಕಿದ್ರೆ ಅದು ತಳ ಹಿಡಿಯಲ್ಲ. ನಾನು ಅರಿಶಿನ ಹಾಕೋದು ಮರ್ತಿದ್ದೆ, ಒಂದು ಸ್ವಲ್ಪ ಸ್ವಲ್ಪ ಅರಿಶಿನನೂ ಹಾಕಿದ್ದೀನಿ. ಈಗ ಅಕ್ಕಿ ಹಾಕ್ಕೊತಾ ಇದ್ದೀನಿ. ಅಕ್ಕಿ ಹಾಕ್ಬಿಟ್ಟು ಇದನ್ನು 2 ವಿಜಿಲ್ ಬರ್ಸಿದ್ದೀನಿ ಫ್ರೆಂಡ್ಸ್. 2 ವಿಜಿಲ್ ಹಾಕ್ತಾನೆ ಇದು ರೆಡಿ ಆಗುತ್ತೆ. ಉದುರುದ್ರಾಗಿನೂ ಆಗಿತ್ತು, ಟೇಸ್ಟ್ ಮಾತ್ರ ಸೂಪರಾಗಿತ್ತು ಫ್ರೆಂಡ್ಸ್. ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ ಅವ್ರಿಗೆಲ್ಲ ತುಂಬ thanks. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಹೇಗಿತ್ತು ಅಂತ ತಿಳಿಸಿ, ಶೇರ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ನನ್ನ ಚಾನಲ್ನ ಸಪೋರ್ಟ್ ಮಾಡಿ.
ನೋಡಿ ಫ್ರೆಂಡ್ಸ್, ಇದು ಈ ಥರ ಇದನ್ನು ಕುದೀತಾ ಇದೆ ನೋಡಿ. ಈಗ ಇದನ್ನು ಅಲ್ಲಿ ಒಂದು ಸ್ಪೂನು ತುಪ್ಪನೂ ಹಾಕಿ ಇನ್ನಷ್ಟು ಚೆನ್ನಾಗಿರುತ್ತೆ. ನಿಮ್ಗೆ ಬೇಡ ಅಂದರೆ ಸ್ಕಿಪ್ ಮಾಡ್ಕೊಬೋದು. ನೋಡಿ, ಈ ಥರ ಚೆನ್ನಾಗಿ ಕುದಿಯೋವಾಗ ಕುಕ್ಕರ್ ಮುಚ್ಚಳ ಮುಚ್ಚಿಬಿಟ್ಟು ನಾವು ಇದು ಲಿಡ್ ಕ್ಲೋಸ್ ಮಾಡಿ 2 ವಿಜಿಲ್ ಬರ್ಸ್ಕೊಂಡ್ರೆ ಇದು ರೆಡಿ ಆಗುತ್ತೆ. ಮತ್ತು ನಾನು ಬೆಳಿಗ್ಗೆನೇ ಟಿಫನ್ಗೆ ಮಾಡಿದ್ದೆ ಫ್ರೆಂಡ್ಸ್. ಇದನ್ನು ಮಕ್ಕಳ ಲಂಚ್ ಬಾಕ್ಸ್ಗೆ ರೆಡಿ ಮಾಡಿದ್ನಲ್ಲ ಹಾಗೇ ಇದು 2 ವಿಜಿಲ್ ಆಯಿತು. ಹಾಗೆ ಕಾಫಿ ನಮ್ಮ ಹಸ್ಬೆಂಡ್ಗೆ ಕಾಫಿನೂ ರೆಡಿ ಮಾಡಿಕೊಟ್ಬಿಟ್ಟು ನೋಡಿ ಇದು 2 ವಿಜಿಲ್ ಆಯಿತು. ಹಾಗೇ ಶಾರ್ಟ್ ಬ್ರೇಕ್ಗೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಸೌತೆಕಾಯಿ ಕ್ಯಾರೆಟು ಶಾರ್ಟ್ ಬ್ರೇಕೆಲ್ಲ ಕೊಡೋಣ ಅಂದ್ಬಿಟ್ಟು. ಇದು ನೋಡಿ ಫ್ರೆಂಡ್ಸ್ ಯಾವ ರೀತಿ ಆಗಿದೆ ಅಂತ, ತುಂಬ ಚೆನ್ನಾಗಿರುತ್ತೆ. ಈ ಥರ ಒಂದ್ಸರಿ ಟ್ರೈ ಮಾಡಿ ಹೇಗಿತ್ತು ಅಂತ ತಿಳಿಸಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ನೋಡಿ ಯಾವ ರೀತಿ ಇದೆ ಅಂತ, ಉದುರುದ್ರಾಗಿ ಬರುತ್ತೆ ನೆನೆಸ್ಬಿಟ್ಟು ಮಾಡೋದ್ರಿಂದ. ನೀವು ಈ ಥರ ಯಾವ ರೀತಿ ಇತ್ತು ಅಂತ ತಿಳಿಸಿ ಫ್ರೆಂಡ್ಸ್. ಹೆಲ್ದಿಯಾಗಿ ಟೇಸ್ಟಿಯಾಗಿ ಯಾವ ರೀತಿ ಈ ಥರ ಮಾಡಿಕೊಡ್ಬೋದು ಮಕ್ಕಳಿಗೆ ಅಂತ ನೀವು ಮನೆಯಲ್ಲೇ ಟ್ರೈ ಮಾಡಿದ್ರೆ ಅವ್ರಿಗೂ ಇಷ್ಟಪಟ್ಟು ತಿಂತಾರೆ. ಪುದೀನ ರೈಸ್ ಎಲ್ಲ ಮಾಡ್ತಾನೆ ಇರ್ತೀರ, ಪಾಲಕ್ ರೈಸು ಒಂದ್ಸಲಿ ಟ್ರೈ ಮಾಡಿ ಹೇಗಿತ್ತು ಅಂತ ತಿಳಿಸಿ. Thank you for watching friends. ನೋಡಿ ಈ ಥರ ಉದುರುದ್ರಾಗಿತ್ತು. ಬೆಳಿಗ್ಗೆ ನಾ ಟಿಫನ್ಗೆ ರೆಡಿ ಮಾಡಿದ್ದೆ ಅಂತ ಹೇಳಿದ್ನಲ್ಲ, ಅವ್ರಿಗೆ ಟಿಫನ್ ಕೊಟ್ಟೆ ಮಕ್ಕಳಿಗೆ, ತುಂಬ ಇಷ್ಟಪಡ್ತಿದ್ರು. ಹಂಗೆ ನಾನು ಬಾಕ್ಸ್ಗೂ ರೆಡಿ ಮಾಡ್ತಾಯಿದ್ದೀನಿ. Thank you for watching.